ಹಾಯ್ ಎಲ್ಲರಿಗೂ, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಈ ಒಂದು ವಿಡಿಯೋನ ಮಾರ್ನಿಂಗಿಂದನೇ ಶುರು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಫ್ರೆಂಡ್ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ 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 ನೋ ನಮ್ಮ ಫ್ರೆಂಡ್ ಅಣ್ಣನ ಮದುವೆಗೆ ಹೋಗ್ತಾ ಇದ್ದೀವಿ. ಯಾವ ಲೊಕೇಶನ್ ಎಲ್ಲ ತೋರಿಸ್ತಾ ಹೋಗ್ತೀವಿ. ವಿಡಿಯೋ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಳಗ್ಗೆನೇ ಆಗಿತ್ತು, ಸೊ ಬುಕ್ ಮಾಡ್ಕೊಂಡು ಆಟೋದಲ್ಲಿ ಹೊರಟ್ವಿ ನಾವು. ಟ್ರೈನಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಬೆಳಿಗ್ಗೆ 7 ಗಂಟೆಗೆ ಟ್ರೈನ್ ಇತ್ತು ಯಶವಂತಪುರದಿಂದ. ಸೊ ಯಶವಂತಪುರದಲ್ಲಿ ಫ್ರಮ್ ಕಾರವಾರ ಟು ಮ್ಯಾಂಗ್ಳೂರು ಹೋಗೋ ಒಂದು ಟ್ರೈನಲ್ಲಿ ನಾವು ಹತ್ಕೊಂಡು ಹೋಗಿದ್ದು. ಇಲ್ಲಿ ಯಡಿಯೂರು ಸ್ಟಾಪ್ ಕೊಡ್ತಾರೆ, ಸೊ ಬೆಸ್ಟ್ ಅಂತ ಟ್ರೈನ್ ಪ್ರಿಫರ್ ಮಾಡಿದ್ವಿ.
ಮೆಲ್ಲಗೆ ಧ್ಯಾನಿಸೋ ಚಂದವೇ ಪ್ರೀತಿ, ಧ್ಯಾನಿಸು ದೇವರೇ ಸೋಲುವ ರೀತಿ.
ಎಡೆಯೂರು ರೈಲ್ವೆ ಸ್ಟೇಷನಿಂದನೇ ಒಂದು 200 ಮೀಟರ್ಸಲ್ಲೇ ನಿಮಗೆ ದೇವಸ್ಥಾನನೂ ಸಿಗುತ್ತೆ. ನಾವು ಹಾಗೆ ದೇವಸ್ಥಾನಕ್ಕಿಂತ ಮುಂಚೆ ಛತ್ರಕ್ಕೆ ಎಂಟ್ರಿ ಕೊಟ್ವಿ. ನಮ್ಮ ದೀಪಿಕಾ ಅವರ ಅಣ್ಣನ ಮದುವೆ ಇತ್ತು ಅಂತ ಹೇಳಿದ್ವಲ್ಲ, ಸೊ ನೋಡಿ ನಮ್ಮ ದೀಪಿಕಾ ಹೆಂಗೆ ಹೊತ್ಕೊಂಡು ಫುಲ್ ಮಿಂಚಿಂಗು. ನಂತರ ನಾವು ಕೂಡ ಒಳಗೆ ಹೋಗಿ ಟಿಫನ್ ಎಲ್ಲ ಮಾಡ್ಕೊಂಡು, ಮದುವೆನೂ ಬೆಳಿಗ್ಗೆನೇ ಇತ್ತು, ಮುಗೀತು. ನೋಡಿ, ಇದು ಛತ್ರ ಎಲ್ಲ ಚೆನ್ನಾಗಿದೆ. ನಿಮಗೆ ಬೇಕಂದರೂ ಇಲ್ಲಿ ಮದುವೆ ಮಾಡ್ಕೊಳ್ಳಿ. ಆಮೇಲೆ ದೇವಸ್ಥಾನಕ್ಕೆ ಹೋದ್ವಿ ನಾವು, ನಮ್ಮ ಫ್ರೆಂಡ್ಸ್ ಎಲ್ಲ. ಎಡೆಯೂರು ಶ್ರೀ ಸಿದ್ಧಲಿಂಗೇಶ್ವರ ದೇವಸ್ಥಾನ ಇದು. ಇದು ಬಂದು ಕುಣಿಗಲ್ ತಾಲೂಕು ಎಡೆಯೂರು ಗ್ರಾಮದಲ್ಲಿರೋದು. ಫ್ರಮ್ ತುಮಕೂರು, ಫ್ರಮ್ ಬೆಂಗಳೂರು ಹತ್ತಿರ ಆಗುತ್ತೆ. ಒಂದೊಳ್ಳೆ ಪ್ಲೇಸ್ ವಿಸಿಟ್ ಆಗುತ್ತೆ ನಿಮಗೂ. ರೈನಿ ಸೀಸನಿಗೆ ಬಂದರೆ ಇಲ್ಲಿ ಡ್ಯಾಮ್ ಕೂಡ ಇದೆ ಮತ್ತು ದೇವಸ್ಥಾನನೂ ಕೂಡ ನೋಡ್ಕೊಂಡು ಹೋಗ್ಬೋದು. ನಾವು ಕೂಡ ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ಹೊರಗೆ ಬಂದ್ವಿ. ನಾನು, ಪುಲ್ಕೇಶಿ ಎಲ್ಲ ಬಂದಿದ್ವಿ, ಹೇಮಂತ್ ಎಲ್ಲ. ಯಡಿಯೂರಪ್ಪ ಅವರು ಕಟ್ಟಿಸಿದ ಛತ್ರ ಏನೋ ಅಲ್ಲೇ ಇತ್ತು ಮದುವೆ. ಹೀಗೆ ಈ ಒಂದು ಡೇ ಆಗಿತ್ತು. ಒಂದೊಳ್ಳೆ ಡೇ ಆಯಿತು, ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ ಅಂತ ಆಯಿತು. ಹೀಗೆ ಮುಂದೆ ವಿಡಿಯೋಸ್ ನೋಡ್ತಾ ಇರಿ. ಬಾಯ್.